ನಿಮ್ದು ಯಾವ ಸರ್ ನೇಪಾಳ ಕನ್ನಡ ಬರುತ್ತಾ ಸರ್ ಸ್ವಲ್ಪ ಸ್ವಲ್ಪ ಬರುತ್ತಾ ಎಷ್ಟು ವರ್ಷ ಆಯ್ತು ನೀವು ಕರ್ನಾಟಕ ಕರ್ನಾಟಕ ಬಂದು ಒಂದು ವರ್ಷ ಆಯ್ತಾ ನಿಮ್ದು ಹೆಸರೇನು ಸುಚಿತ್ ಸುಚಿತ್ ಏನ್ ಕೆಲಸ ಮಾಡ್ತಾ ಇದೀರ ವೇಟರ್ ಎಲ್ಲಿ ಅಮರಾವತಿ ಓಟಲ್

ನಿಮ್ ಜೊತೆಲ್ಲ ಕನ್ನಡದವರ ಹೌದಾ ಏನೇನ್ ಬರುತ್ತೆ ನಿಮಗೆ ಕನ್ನಡ ಹಾ

ಅಭಿ ಉತ್ತರಹಳ್ಳಿ ಮೇ ಕೆಂಗೇರಿಗೆ ಜನ ಪಡೆಗ ಕೈಸಾ ಬೋಲ್ತ ನಾನು ಹೇಳ್ಕೊಳ್ತೀನಿ ಹೇಳ್ತೀರಾ ಅಣ್ಣ ಕೆಂಗೇರಿ ಬರ್ತೀರಾ ಹಾಂ ನೀವು ಕೇಳಬೇಕಾಗಿರೋದು ಅಣ್ಣ ಅಂದರೆ ಬಯ್ಯ ರೆಸ್ಪೆಕ್ಟ್ ಹಾಂ ಅಣ್ಣಾ ಅಂದರೆ ಬಯ್ಯ ಕೆಂಗೇರಿಗೆ ಬರ್ತೀರಾ ಕೆಂಗೇರಿಗೂ ಆಪ್ ಆಗೇಗ ಐಸಾ ಪೂಚ್ನಾ ಕ್ಯಾ ಕ್ಯಾ ಆದ್ಮೇಖಾ ಏನೇನು ನೋಡಿದೀರಾ ಬೆಂಗಳೂರಲ್ಲಿ ಎಲ್ಲ ನೋಡಿದೀರಾ ಏನೇನ್ ನೋಡಿದೀರ ಏನೇನ್ ನೋಡಿದೀರಾ ಅಂದ್ರೆ ಕ್ಯಾ ಕ್ಯಾಕ್ಯಾ ದೇಖಾ ಹೇ ಮತ್ ಏನೇನು ನೋಡಿದೀರ ಅಣ್ಣ ನಿಮ್ಮ ಜೊತೆ ಮಾತನಾಡಿ ತುಂಬ ಖುಷಿಯಾಯಿತು ಆ ಮೇರೆಕೋ ಖುಷಿ ಹೋಗ ಕನ್ನಡದಲ್ಲಿ ಏನಂತಾರೆ ಕನ್ನಡ ಮೇ ಕ್ಯಾತೋ ಅಣ್ಣ ಬಯ್ಯ ಬೈಯ ಅಂದ್ರೆ ಅಣ್ಣ ಅಣ್ಣ ನಿಮ್ಮ ಜೊತೆ ಮಾತನಾಡಿ ತುಂಬಾ ಖುಷಿಯಾಗಿದೆ ಅಣ್ಣ ನಿಮ್ಮ ಜೊತೆ ಮಾತನಾಡಿ ಖುಷಿಯಾಗಿದೆ ಬೈಯಾ ಅಬ್ಗಾತ್ ಬಾತ್ ತೆ ಹಚ್ಚ ಅಣ್ಣ ನಿಮ್ದು ಯಾವ ಊರು ನಮ್ದು ನೇಪಾಳ ಬೈಯ ತುಮಾರಗಾಂ ಕೌನ್ಸೆ ಮತ್ ಅಣ್ಣ ನಿಮ್ಮ ಊರು ಯಾವುದು ನಾನು ಕನ್ನಡದಲ್ಲಿ ಮಾತಾಡ್ತೀನಿ ಮಾತಾಡ್ತೀರಾ ನಿಮ್ಮದು ಊಟ ಆಯ್ತಾ ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ಚೆನ್ನಾಗಿದೆ ನಿಮ್ಮ ಹೆಸರು ಮತ್ಲಬ್ ಕುಮಾರ ನಾಮ್ ಹೇ ಎಷ್ಟು ದಿನ ಆಯ್ತು ನೀವು ಇಲ್ಲಿ ಕೆಲಸ ಮಾಡಕ್ ಬಂದು ಎರಡು ಎರಡು ವರ್ಷ ಆಯ್ತು ಮಹಿನಾ ಮಹಿನಯ್ಯ ಮೈನಾ ಮತ್ಲಬ್ ತಿಂಗಳು ಸಾಲ್ ಮತ್ ವರ್ಷ ಇನ್ನ ಏನು ಸಮಾಚಾರ ಸಮಾಚಾರ ಅಂದ್ರೆ ಹಾಲೆ ತುಮಾರ ಮತ್ಲಬ್ ಏನ್ ಸಮಾಚಾರ ಬೆಂಗಳೂರು ಹೇಗಿದೆ ಸಮಾಜ ನೈ ಮತ್ಲಬ್ कैसा है मतलब हे गिदे कैसा है मतलब हे गिदे बेंगलोर हे गिदे कैसा है बहुत अच्छा है तुम बहुत चलना गिदे मौसम मतलब वातावरण बोलो वातावरण तुम्बा चना गिरे हाँ और बाद में क्या चाहिए क्या सुन? तुमको सीखना पड़ेगा बोलो मैं सिखाता हूँ तुमको जरूरत बात क्या है वो बोलो मेरे को मैं कन्नाड़ा में बोलता हूँ क्या सिखाना तुम लोग आदमी से ज्यादा ज्यादा बात करना है कन्नाडा तो वाला कन्नाडा वाला सबको आता है तुम भी बात करना है ना ऊटा कोड़ी

इस इंफॉर्म कर देता है वो बात करता था तो मैं सीख गया उसको मेपाली सिखा मैं कनाडा लेती हूं बहुत अच्छा है बहुत अच्छा है अन्ना बहुत अच्छा है सुपर है हमको कनाडा सिखा रहे हैं लाइक सब्सक्राइब करो अन्ना को सपोर्ट करो सब्सक्राइब करो लाइक करो सब लोग मिलके अन्ना को अच्छा अपना सपोर्ट करो सपोर्ट आधा खाना सिखा दिया है